ಎಲ್ರಿಗೂ ನಮಸ್ಕಾರ. ನಮ್ಮ ಇವತ್ತಿನ ಆಳವಾದ ಅಧ್ಯಯನಕ್ಕೆ ನಿಮ್ಗೆ ಸ್ವಾಗತ. ಇಂದು ನಾವು ಮತ್ತಾಯ್ ಬರೆದ ಸುವಾರ್ತೆಯ ಹತ್ತೊಂಬತ್ತನೇ ಅಧ್ಯಾಯವನ್ನ ನೋಡ್ತಾ ಇದ್ದೀವಿ.
ಹೌದು, ಈ ಅಧ್ಯಾಯ ಇದೆಯಲ್ಲ, ಇದು ಯೇಸುವಿನ ಬೋಧನೆಗಳ ಮೂಲಕ ಜೀವನದ ಮೂರು ಮುಖ್ಯವಾದ ವಿಷಯಗಳೆಲ್ಲ ಟಚ್ ಮಾಡುತ್ತೆ.
ಹ್ಮ್ ಹೌದು, ನಮ್ಮ ಹತ್ರ ಮೂಲಪಠ್ಯ ಇದೆ. ಇದರಲ್ಲಿ ಮದುವೆ, ಆಮೇಲೆ ನಂಬಿಕೆ ಮತ್ತೆ ಸಂಪತ್ತು, ಇದರ ಬಗ್ಗೆ ಯೇಸುವಿನ ಕೆಲವೊಂದು ಗಮನಾರ್ಹ ಮಾತುಕತೆಗಳು ಸಿಗತ್ತೆ.
ಖಂಡಿತ. ನಮ್ಮ ಇವತ್ತಿನ ಗುರಿ ಏನಂದ್ರೆ ಈ ಹಳೆ ಪಠ್ಯದ ಹಿಂದಿರೋ ಆಳವಾದ ಅರ್ಥಗಳನ್ನ ಹೊರಗ್ ತೆಗೆಯೋದು.
ಅಂದ್ರೆ ಈ ಬೋಧನೆಗಳು ಇವತ್ತಿನ ನಮ್ಮ ಸಂಬಂಧಗಳು, ನಮ್ಮ ನಂಬಿಕೆ, ಆಮೇಲೆ ದುಡ್ಡು ಕಾಸಿನ ಬಗ್ಗೆ ನಮ್ಗಿರೋ ದೃಷ್ಟಿಕೋನಕ್ಕೆ ಹೇಗೆ ಸಂಬಂಧಪಟ್ಟಿದೆ ಅಂತ ತಿಳಿಯೋಣ ಅಲ್ವಾ?
ಹೌದೌದು.
ಸರಿ, ಹಾಗಾದ್ರೆ ಮೊದಲೇ ವಿಷಯಕ್ಕೆ ಬರೋಣ. ಮದುವೆ ಮತ್ತು ವಿಚ್ಛೇದನ. ಫರಿಸಾಯರು ಅಂತ ಇದ್ರಲ್ಲ, ಅಂದ್ರೆ ಅಂದಿನ ಧಾರ್ಮಿಕ ಮುಖಂಡರು, ಅವ್ರು ಯೇಸುವನ್ನ ಟೆಸ್ಟ್ ಮಾಡೋಕೊಂದು ಪ್ರಶ್ನೆ ಕೇಳ್ತಾರೆ, ಹೌದಲ್ವಾ?
ಹ್ಮ್ ಹ್ಮ್ ಹೌದು. ಅವರ ಪ್ರಶ್ನೆ ಹೀಗಿತ್ತು, ಯಾವುದೇ ಕಾರಣಕ್ಕೆ ಹೆಂಡ್ತಿಯನ್ನ ಬಿಡೋದು ಸರಿನಾ ಅಂತ. ಆ ಕಾಲದಲ್ಲಿ ಇದು ದೊಡ್ಡ ಚರ್ಚೆಯ ವಿಷಯವಾಗಿತ್ತು ಆಕ್ಚುಲಿ.
ಓಕೆ.
ಆದ್ರೆ ಯೇಸುವಿನ ಉತ್ತರ ಅದು ಆ ಕಾಲದ ವಾದಗಳನ್ನೆಲ್ಲ ಮೀರಿತು. ಆತ ನೇರವಾಗಿ ಸೃಷ್ಟಿಯ ಮೂಲ ಉದ್ದೇಶವನ್ನೇ ತೋರಿಸ್ತಾನೆ.
ಹ್ಮ್ ಹೇಗೆ?
ದೇವರು ಗಂಡು ಮತ್ತು ಹೆಣ್ಣಾಗಿ ಸೃಷ್ಟಿಸಿದನು, ಆಮೇಲೆ ಇಬ್ಬರೂ ಒಂದೇ ಶರೀರವಾಗುವರು ಅನ್ನೋ ಆದಿಸ್ಥಿತಿಯನ್ನ ನೆನಪಿಸ್ತಾನೆ.
ಹ್ಮ್ ಅಂದ್ರೆ ಆತ ವಿಚ್ಛೇದನಕ್ಕೆ ಆ ಕಾಲದ ಸಮಾಜ ಕೊಡ್ತಿದ್ದ ಆ ಸಡಿಲಿಕೆ ಇದೆಯಲ್ಲ, ಅದನ್ನ ಒಪ್ಪದೆ ಮದುವೆಯ ಮೂಲ ದೈವಿಕ ಬಂಧನವನ್ನೇ ಎತ್ತಿ ಹಿಡಿತಾ ಇದ್ದಾನೆ.
ನಿಖರವಾಗಿ. ದೇವರು ಒಂದು ಮಾಡಿದ್ದನ್ನ ಮನುಷ್ಯ ಬೇರ್ಪಡಿಸಬಾರದು, ಅದು ಮುಖ್ಯ ಸಂದೇಶ.
ಸರಿ, ಆದ್ರೆ ಮೋಶೆ ಧರ್ಮಶಾಸ್ತ್ರದಲ್ಲಿ ವಿಚ್ಛೇದನ ಪತ್ರಕ್ಕೆ ಅವಕಾಶ ಕೊಟ್ಟಿದ್ರಲ್ಲ, ಅದರ ಬಗ್ಗೆ ಏನ್ ಹೇಳ್ತಾರೆ?
ಹೌದು, ಅದನ್ನ ಅವರು ಕೇಳಿದಾಗ ಯೇಸು ಹೇಳೋದು, ಅದು ನಿಮ್ಮ ಹೃದಯದ ಕಾಠಿಣ್ಯದಿಂದ ಕೊಟ್ಟ ರಿಯಾಯಿತಿ ಅಷ್ಟೇ, ಆದ್ರೆ ಆರಂಭದಲ್ಲಿ ಹಾಗಿರ್ಲಿಲ್ಲ ಅಂತ ಸ್ಪಷ್ಟಪಡಿಸ್ತಾನೆ.
ಹೋಹೋ.
ಮತ್ತು ವ್ಯಭಿಚಾರದ ಕಾರಣ ಬಿಟ್ಟು ಬೇರೆ ಕಾರಣಕ್ಕೆ ವಿಚ್ಛೇದನ ಕೊಟ್ಟು ಮರುಮದ್ವೆ ಆದ್ರೆ ಅದು ವ್ಯಭಿಚಾರಕ್ಕೆ ಸಮ ಅಂತ ಹೇಳ್ತಾನೆ. ಅಂದ್ರೆ ಮದುವೆಯ ಪವಿತ್ರತೆಗೆ ಬಹಳ ಉನ್ನತ ಸ್ಥಾನ ಕೊಡ್ತಾನೆ.
ವಾವ್, ಇದು ಇದು ಶಿಷ್ಯರಿಗೇನೆ ಒಂಥರ ಕಷ್ಟ ಅನಿಸಿರ್ಬೇಕು ಅಲ್ವಾ? ಅವರೇ ಹೇಳ್ತಾರಲ್ಲ, ಹೀಗಿದ್ರೆ ಮದುವೆನೇ ಆಗದೇ ಇರೋದೇ ವಾಸಿ ಅಂತ.
ಹೌದು, ಅವರ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗತ್ತೆ ಅದು ಎಷ್ಟು ಗಂಭೀರವಾದ ಮಾತು ಅಂತ. ಅದಕ್ಕೆ ಯೇಸು ಬ್ರಹ್ಮಚರ್ಯದ ಬಗ್ಗೆ ಮಾತಾಡ್ತಾನೆ.
ಬ್ರಹ್ಮಚರ್ಯ ಅಂದ್ರೆ?
ಕೆಲವರು ದೇವರ ರಾಜ್ಯಕ್ಕಾಗಿ, ಅಂದ್ರೆ ದೇವರ ಸೇವೆಗೆ, ದೇವರ ಉದ್ದೇಶಗಳಿಗೆ ತಮ್ಮನ್ನ ಪೂರ್ತಿ ಮುಡಿಪಾಗಿಡೋಕೆ ಸ್ವ ಇಚ್ಛೆಯಿಂದ ಮದುವೆ ಆಗದೇ ಇರ್ತಾರೆ ಅಂತ.
ಓಕೆ.
ಇದು ಎಲ್ರಿಗೂ ಅಲ್ಲ, ಇದೊಂದು ಸಾಧ್ಯತೆ ಅಷ್ಟೇ. ಇದನ್ನ ಸ್ವೀಕರಿಸೋಕೆ ಯಾರಿಗೆ ಸಾಧ್ಯವೋ ಅವರು ಸ್ವೀಕರಿಸ್ಲಿ ಅಂತ ಹೇಳ್ತಾನೆ.
ಹ್ಮ್ ಈ ಕಠಿಣವಾದ ಮಾತುಕತೆ ನಂತರ ಕತೆ ಮಕ್ಕಳ ಕಡೆಗೆ ಹೋಗುತ್ತೆ. ಜನರು ಮಕ್ಕಳನ್ನ ಆಶೀರ್ವಾದಕ್ಕೆ ಅಂತ ಯೇಸು ಹತ್ರ ತರ್ತಾರೆ.
ಹೌದು, ಆದ್ರೆ ಶಿಷ್ಯರು ಅವರನ್ನ ತಡೆಯೋಕೆ ನೋಡ್ತಾರೆ.
ಇಲ್ಲಿ ಯೇಸುವಿನ ಪ್ರತಿಕ್ರಿಯೆ ಬಹಳ ಇಂಪಾರ್ಟೆಂಟ್ ಪಾಠ ಹೇಳುತ್ತೆ.
ಏನ್ ಹೇಳ್ತಾರೆ ಯೇಸು?
ಚಿಕ್ಕ ಮಕ್ಕಳನ್ನ ನನ್ನ ಹತ್ರ ಬರಕ್ಕೆ ಬಿಡಿ, ಅವರಿಗೆ ಅಡ್ಡಿ ಮಾಡಬೇಡಿ, ಯಾಕೆಂದ್ರೆ ದೇವರ ರಾಜ್ಯ ಇಂಥವರದೇ ಅಂತಾರೆ.
ಅಂದ್ರೆ ಮಕ್ಕಳ ಮೇಲೆ ಬರೀ ಪ್ರೀತಿಯಷ್ಟೇ ಅಲ್ಲ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ದೇವರ ರಾಜ್ಯವನ್ನ ಸೇರ್ಲಿಕ್ಕೆ ಬೇಕಾದ ಮನೋಭಾವ.
ಹ್ಮ್
ಅಂದ್ರೆ ಮಕ್ಕಳಲ್ಲಿರುತ್ತಲ್ಲ ಆ ಸರಳ ಭರವಸೆ, ನಂಬಿಕೆ, ವಿನಯ, ಅದು ಬೇಕು ಅಂತ ಸೂಚಿಸ್ತಾನೆ. ಆತ ಮಕ್ಕಳನ್ನ ಹತ್ತಿರ ತಗೊಂಡು ಆಶೀರ್ವದಿಸ್ತಾನೆ.
ಮಕ್ಕಳಂತ ನಂಬಿಕೆಯ ಪ್ರಾಮುಖ್ಯತೆ ಹೇಳಿದ್ಮೇಲೆ ಕತೆ ಪೂರ್ತಿ ಬೇರೆ ದಿಕ್ಕಿಗೆ ಹೋಗುತ್ತೆ ನೋಡಿ. ಒಬ್ಬ ಶ್ರೀಮಂತ ಯುವಕ ಬರ್ತಾನೆ.
ಹೌದು, ಅವನು ಬಂದು ನಿತ್ಯ ಜೀವ, ಅಂದ್ರೆ ದೇವರ ಜೊತೆ ಶಾಶ್ವತ ಜೀವನ, ಅದನ್ನ ಪಡ್ಕೊಳ್ಳೋಕೆ ನಾನು ಏನು ಒಳ್ಳೆ ಕೆಲ್ಸ ಮಾಡಬೇಕು ಅಂತ ಕೇಳ್ತಾನೆ.
ಅದಕ್ಕೆ ಯೇಸುವಿನ ಉತ್ತರ?
ಮೊದಲು ಧಾರ್ಮಿಕ ಆಜ್ಞೆಗಳನ್ನ ಪಾಲಿಸೋಕ್ ಹೇಳ್ತಾರೆ. ಕೊಲೆ, ವ್ಯಭಿಚಾರ, ಕಳ್ಳತನ, ಸುಳ್ಳು ಸಾಕ್ಷಿ ಮಾಡಬಾರ್ದು, ತಂದೆ ತಾಯಿಯನ್ನ ಗೌರವಿಸ್ಬೇಕು, ನೆರೆಯವರನ್ನ ಪ್ರೀತಿಸ್ಬೇಕು, ಈ ತರ.
ಸರಿ, ಆ ಯುವಕ ತಾನಿದನ್ನೆಲ್ಲ ಪಾಲಿಸಿದ್ದೀನಿ ಅಂತ ಹೇಳ್ತಾನೆ.
ಹೌದು, ಆದ್ರೆ ಅವನು ಅಲ್ಲಿಗೆ ನಿಲ್ಲಲ್ಲ. ಇನ್ನೂ ನನ್ನಲ್ಲಿ ಏನು ಕೊರತೆ ಅಂತ ಕೇಳ್ತಾನೆ.
ಇದು ಇದು ಟರ್ನಿಂಗ್ ಪಾಯಿಂಟ್ ಅಲ್ವಾ?
ಖಂಡಿತ. ಇಲ್ಲಿ ಯೇಸುವನನ ನಿಜವಾದ ಅಡಚಣೆ ಏನು ಅಂತ ಗುರ್ತಿಸ್ತಾನೆ. ನೀನು ಪರ್ಫೆಕ್ಟ್ ಆಗ್ಬೇಕು ಅನ್ಕೊಂಡಿದ್ರೆ ಹೋಗಿ ನಿನ್ನ ಆಸ್ತಿ ಎಲ್ಲ ಮಾರಿ ಬಡವರಿಗೆ ಕೊಡು, ಆಗ ನಿನಗೆ ಪರಲೋಕದಲ್ಲಿ ಸಂಪತ್ತು ಸಿಗುತ್ತೆ, ಆಮೇಲೆ ಬಂದು ನನ್ನನ್ನ ಹಿಂಬಾಲಿಸು ಅಂತ ಹೇಳ್ತಾರೆ.
ಓ ಮೈ ಗಾಡ್, ಇದು ಬರೀ ದಾನದ ಬಗ್ಗೆ ಅಷ್ಟೇನಾ?
ಅದಕ್ಕಿಂತ ಹೆಚ್ಚಾಗಿ ಆ ಯುವಕ ನಿಜವಾಗಿಯೂ ಯಾವುದಕ್ಕೆ ಅಂಟುಕೊಂಡಿದ್ದಾನೆ ಅನ್ನೋದನ್ನ ತೋರಿಸುತ್ತೆ. ಅವನ ಹೃದಯ ಎಲ್ಲಿದೆ ಅಂತ.
ಆ ಯುವಕನಿಗೆ ತುಂಬಾ ಆಸ್ತಿ ಇತ್ತಂತೆ. ಹಾಗಾಗಿ ಅವನು ದುಃಖದಿಂದ ಹೊರಟೋಗ್ತಾನೆ.
ಹೌದು. ಆಮೇಲೆ ಯೇಸು ಹೇಳೋ ಆ ಮಾತಿದೆಯಲ್ಲ, ಒಂಟೆ ಸೂಜಿಯ ಕಣ್ಣಲ್ಲಿ ಹೋಗೋದು ಶ್ರೀಮಂತನು ದೇವರ ರಾಜ್ಯವನ್ನ ಪ್ರವೇಶಿಸೋದಕ್ಕಿಂತ ಸುಲಭ ಅಂತ. ಅದು ನಿಜಕ್ಕೂ ಶಾಕಿಂಗ್.
ಹೌದು, ಅಂದ್ರೆ ದುಡ್ಡಿರೋರು ದೇವರ ರಾಜ್ಯಕ್ಕೆ ಹೋಗೋಕ್ಕಾಗಲ್ವಾ?
ಹಾಗಲ್ಲ, ಸಂಪತ್ತು ಕೆಟ್ಟದ್ದು ಅಂತಲ್ಲ, ಆದ್ರೆ ಸಂಪತ್ತು ಹೇಗೆ ನಮ್ಮ ಹೃದಯವನ್ನ ಹಿಡಿದಿಟ್ಟುಕೊಂಡು ದೇವರನ್ನ ಹಿಂಬಾಲಿಸೋದ್ರಿಂದ ನಮ್ಮನ್ನ ತಡೆಯಬಹುದು ಅನ್ನೋದನ್ನ ಇದು ಸೂಚಿಸುತ್ತೆ. ಶಿಷ್ಯರೇ ಆಶ್ಚರ್ಯಪಟ್ಟು ಹಾಗಾದ್ರೆ ಯಾರೂ ರಕ್ಷಣೆ ಹೊಂದಕ್ ಸಾಧ್ಯ ಅಂತ ಕೇಳ್ತಾರೆ.
ಹೌದು, ಅದು ಸಹಜವಾದ ಪ್ರಶ್ನೆ. ಈ ಹತಾಶೆಯ ಮಧ್ಯೆ ಯೇಸು ಉತ್ತರ ಕೊಡ್ತಾನಾ?
ಖಂಡಿತ. ಏಸು ಭರವಸೆ ಕೊಡ್ತಾರೆ. ಮನುಷ್ಯರಿಗಿದು ಅಸಾಧ್ಯ, ಆದ್ರೆ ದೇವರಿಗೆ ಎಲ್ಲವೂ ಸಾಧ್ಯ ಅಂತ ಹೇಳ್ತಾರೆ.
ಹಾ, ಅಂದ್ರೆ ನಮ್ಮ ಸ್ವಂತ ಪ್ರಯತ್ನದಿಂದ ಅಲ್ಲ, ದೇವರ ಸಹಾಯದಿಂದ ಮಾತ್ರ ಸಾಧ್ಯ ಅಂತ.
ಹೌದು, ರಕ್ಷಣೆಯನ್ನೋದು ದೇವರ ಕೃಪೆ. ಯಾರು ಆತನಿಗೋಸ್ಕರ ಎಲ್ಲವನ್ನೂ ಬಿಟ್ಟು ಹಿಂಬಾಲಿಸ್ತಾರೋ ಅವರಿಗೆ ನೂರರಷ್ಟು ಪ್ರತಿಫಲ ಮತ್ತು ನಿತ್ಯ ಜೀವದ ವಾಗ್ದಾನ ಕೂಡ ಕೊಡ್ತಾರೆ.
ಹಾ, ಆಮೇಲೆ ಕೊನೆಯಲ್ಲಿ ಆ ಒಂದು ಗಮನಾರ್ಹ ಹೇಳಿಕೆ ಬರುತ್ತೆ, ಮೊದಲಿಗರಲ್ಲಿ ಅನೇಕರು ಕಡೆಯವರಾಗುವರು ಮತ್ತು ಕಡೆಯವರಲ್ಲಿ ಅನೇಕರು ಮೊದಲಿಗರಾಗುವರು. ಏನಿದರ ಅರ್ಥ?
ಹ್ಮ್ ನೋಡಿ, ಒಟ್ಟಾರೆಯಾಗಿ ಈ ಅಧ್ಯಾಯ ಮದುವೆಯ ಪಾವಿತ್ರ್ಯತೆಯ ಬಗ್ಗೆ ಹೇಳುತ್ತೆ, ಮಕ್ಕಳಂತ ನಂಬಿಕೆ ಎಷ್ಟು ಮುಖ್ಯ ಅಂತ ತಿಳಿಸುತ್ತೆ, ಆಮೇಲೆ ಸಂಪತ್ತಿನ ಬಗ್ಗೆ ಎಚ್ಚರಿಕೆಯನ್ನು ಕೊಡುತ್ತೆ.
ಹೌದು.
ಆದ್ರೆ ಕೊನೆಗೆ ದೇವರ ಸಹಾಯದಿಂದ ಅಸಾಧ್ಯ ಅನ್ಸೋದು ಕೂಡ ಸಾಧ್ಯ ಅನ್ನೋ ಭರವಸೆಯನ್ನ ಕೊಡುತ್ತೆ.
ನಿಜಕ್ಕೂ ತುಂಬಾ ತುಂಬಾ ಆಲೋಚನೆ ಮಾಡೋ ವಿಷಯಗಳಿದ್ರಲ್ಲಿವೆ.
ಹೌದು. ನಾವು ಆಲೋಚನೆ ಮಾಡೋಕೆ ಕೊನೆಯದಾಗಿ ಒಂದು ವಿಷಯ ತಗೊಳ್ಳೋದಾದ್ರೆ ಅದೇ ಆ ಮೊದಲಿಗರು ಕಡೆಯವರಾಗುವರು, ಕಡೆಯವರು ಮೊದಲಿಗರಾಗುವರು ಅನ್ನೋ ತತ್ವ.
ಹ್ಮ್.
ಇದು ನಮ್ಮ ಲೌಕಿಕ ಯಶಸ್ಸು, ನಮ್ಮ ಸ್ಟೇಟಸ್, ನಮ್ಮ ಮೌಲ್ಯಗಳನ್ನ ಪ್ರಶ್ನೆ ಮಾಡುವಂತೆ ಮಾಡುತ್ತೆ ಅಲ್ವಾ? ದೇವರ ದೃಷ್ಟಿಯಲ್ಲಿ, ದೇವರ ರಾಜ್ಯದಲ್ಲಿ ನಿಜವಾದ ಶ್ರೇಷ್ಠತೆ, ನಿಜವಾದ ಮೌಲ್ಯ ಯಾವುದ್ರ ಮೇಲೆ ನಿಂತಿದೆ? ಇದು ನಾವೆಲ್ಲರೂ ಸ್ವಲ್ಪ ಆಳವಾಗಿ ಯೋಚಿಸಬೇಕಾದ ಪ್ರಶ್ನೆ.